ನಿಮ್ಮ ಸಮಸ್ಯೆಗಳನ್ನ ಅರಿತುಕೊಳ್ಳುವ ಪ್ರಯತ್ನ ಮಾಡಿ ಯಾವ್ಯಾವ ರೀತಿಯಲ್ಲಿ ಏನೇನ್ ತೊಂದರೆ ಆಗಿರಬಹುದು, ಯಾಕೆ ನಿಮ್ಮಲ್ಲಿ ಈ ಸಿಂಪ್ಟಮ್ಸ್ ಬರ್ತಾ ಇರಬಹುದು ಅನ್ನೋದರ ಬೇಸಿಸ್ ಮೇಲೆ ನಿಮಗೆ ಔಷಧಿಗಳ ಅಗತ್ಯ ಇದ್ರೆ ಸ್ವತಃ ನಾವೇ ಇಲ್ಲಿ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಬೆಳೆದಂತಹ ಔಷಧಿ ಸಸ್ಯಗಳಿಂದ ತಯಾರಿಸಿದ ಔಷಧಿಯನ್ನ, ತೈಲವನ್ನ, ಶಾಂಪುವನ್ನ, ಯಾವ್ದು ನಿಮ್ಮ ದೇಹಕ್ಕೆ ಅಗತ್ಯ ಇದೆ ಅಂತ ನಮಗನ್ಸತ್ತೆ ಆ ಎಲ್ಲ ಔಷಧಿಗಳನ್ನ ರೆಡಿ ಮಾಡಿ ನಿಮ್ಮ ಮನೆಯ ಅಡ್ರೆಸ್ಸಿಗೆ ಕಳಿಸಿಕೊಡುವ ವ್ಯವಸ್ಥೆ ಮಾಡ್ತೇವೆ. ಇನ್ ಕೇಸ್ ಈ ಒಂದು ಸಮಸ್ಯೆ ಅನ್ನೋದು ತೀರಾ ಮಿತಿ ಮೀರಿದೆ, ಔಷಧಿಯಲ್ಲಿ ಎಣ್ಣೆಯಲ್ಲಿ ಗುಣ ಆಗೋ ಕಂಡೀಷನ್ ಅಲ್ಲಿ ಇದಿಲ್ಲ, ಚಿಕಿತ್ಸೆಯೇ ಬೇಕು ಅಂತಿದ್ರೆ ನಾವು ನಿಮಗೆ ಎಷ್ಟು ದಿನದ Panchakarma ಚಿಕಿತ್ಸೆ ಬೇಕಾಗಬಹುದು, ಯಾವ್ಯಾವ Panchakarma ಚಿಕಿತ್ಸೆ ನಿಮ್ಮಲ್ಲಿ ಬೇಕಾಗಬಹುದು ಎನ್ನುವ ಮಾಹಿತಿಯನ್ನ ನೀಡಿ ನಿಮಗೆ ಬುಕಿಂಗ್ ಅನ್ನ ಮಾಡ್ಕೊಳ್ಳಿಕ್ಕೂ ಡೀಟೇಲ್ಸ್ ಅನ್ನ ಕೊಡ್ತೇವೆ. ಹೀಗೆ Panchakarma ಚಿಕಿತ್ಸೆ ayurveda ದ ಪ್ರಕಾರ ಅಸ್ಥಿ ಧಾತುವಿನ ಒಂದು ಶಕ್ತಿಯನ್ನ ವೃದ್ಧಿಸಿಕೊಳ್ಳಿಕ್ಕೆ, ಧಾತ್ವಾಗ್ನಿ ಮಾಂದ್ಯವನ್ನ ಸರಿಪಡಿಸ್ಕೊಳ್ಳಿಕ್ಕೆ ಚಿಕಿತ್ಸೆಯನ್ನ ಪಡ್ಕೊಂಡಾಗ ಕೂದಲುದುರುವಿಕೆ ಸಮಸ್ಯೆ ಅನ್ನೋದು ಬುಡ ಸಮೇತ ದೂರ ಹೋಗತ್ತೆ. ಈಗ ಸದ್ಯಕ್ಕೆ ಕೂದಲು ಬುಡ ಬುಡ ಸಮೇತ ಉದುರ್ತಾ ಇದೆ. ಅದೇ ನೀವು ಚಿಕಿತ್ಸೆಯನ್ನ ಪಡ್ಕೊಂಡ್ರೆ, ಸರಿಯಾದ ರೀತಿಯ ಔಷಧಿಯನ್ನ ಪಾಲನೆ ಮಾಡಿದ್ರೆ ಆ ಸಮಸ್ಯೆಯೇ ಬುಡ ಸಮೇತ ದೂರ ಹೋಗ್ಬಿಡತ್ತೆ. ಹಾಗೂ ಸಂಪೂರ್ಣವಾದಂತಹ ಆರೋಗ್ಯಯುತವಾದಂತಹ ಕೂದಲು, ಹಲ್ಲು ಮತ್ತು ಉಗುರು ನೀವು ಪುನಃ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ.